ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಆತ್ಮೀಯ ಪ್ರಿಯ ವೀಕ್ಷಕರೆಲ್ಲರಿಗೂ news media three sixty three ಚಾನಲ್ಗೆ ಸ್ವಾಗತ. ನಾನು ದರ್ಶನ್ ಶಾಸ್ತ್ರಿ. ವೀಕ್ಷಕರ, ಹಿಂದಿನ ವಿಡಿಯೋದಲ್ಲಿ ಮಿಥುನ ರಾಶಿಯ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ವರ್ಷ ಫಲವನ್ನು ನೋಡಿದ್ವಿ, ಹೌದಲ್ವಾ? ಈ ವಿಡಿಯೋದಲ್ಲಿ ಮಿಥುನ ರಾಶಿ ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಕಟಕ ರಾಶಿ. ಬರೋ ವರ್ಷ ಕಟಕ ರಾಶಿಯವರಿಗೆ ಯಾವ ಯಾವ ಗ್ರಹಗಳು ಶುಭ ಫಲವನ್ನು ಕೊಡ್ತಾ ಇದ್ದಾವೆ, ಯಾವ ಗ್ರಹಗಳು ಅಶುಭ ಫಲವನ್ನು ಕೊಡ್ತಾ ಇದ್ದಾವೆ, ಏನು ಪರಿಹಾರಗಳನ್ನು ಮಾಡ್ಕೋಬೇಕು, ಈ ಎಲ್ಲಾ ವಿಚಾರವನ್ನು ಕೂಡ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ದಯವಿಟ್ಟು ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಅನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋವನ್ನ ಪ್ರಾರಂಭ ಮಾಡೋಣ. ಕಟಕ ರಾಶಿ, ನಿಮ್ಮದು ಕಟಕ ರಾಶಿ ಆಗಿದ್ದರೆ ಬರ್ತಕ್ಕಂಥ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಮಾರ್ಚ್ ತಿಂಗಳ ಕೊನೆಯ ದಿನಗಳಲ್ಲಿ ಶನಿ ನಿಮ್ಮ ರಾಶಿಯಿಂದ ಎಂಟನೇ ರಾಶಿಯಿಂದ ಒಂಬತ್ತನೇ ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ. ಅಂದ್ರೆ ಇಷ್ಟು ವರ್ಷ ಎರಡೂವರೆ ವರ್ಷದಿಂದ ನಿಮಗೆ ಅಷ್ಟಮ ಶನಿ ಕಾಟ ಇತ್ತು, ಹೌದಲ್ವಾ? ಆಲ್ಮೋಸ್ಟ್ ಮೂರು ವರ್ಷದಿಂದ ತುಂಬಾ ಕಷ್ಟಗಳನ್ನು ಅನುಭವಿಸಿರ್ತೀರ. ಯಾವ ವಿಚಾರದಲ್ಲಿ ಹೆಚ್ಚಾಗಿ ಖರ್ಚಾಗಿರುತ್ತೆ? ಆರೋಗ್ಯದ ವಿಚಾರದಲ್ಲಿ. ಏನು ಕಾಯಿಲೆ ಒಂಥರ ನಿಗೂಢ ಕಾಯಿಲೆ ಅಂತ ಹೇಳ್ತೀವಲ್ಲ, ನೀವು ಎಷ್ಟೇ ಹಾಸ್ಪಿಟಲ್ಗೆ ಹೋಗಿದ್ರು ಎಷ್ಟೇ ಮೆಡಿಸಿನ್ಸ್ ಅನ್ನ ತಗೊಂಡಿದ್ರು ಆ ಕಾಯಿಲೆಗಳು ಹುಷಾರಾಗ್ತಾ ಇರಲ್ಲ. ಈ ರೀತಿ ನಿಗೂಢ ಕಾಯಿಲೆಗೆ ಸಂಬಂಧಪಟ್ಟಂತೆ ಹೆಚ್ಚು ಖರ್ಚನ್ನ ಮಾಡ್ತಾ ಇರ್ತೀರಾ. ಮತ್ತೆ ಅಲ್ಲಿ ಕೆಲವರಿಗೆ ಮನೆಯಲ್ಲಿ ವಯಸ್ಕರಿದ್ದೀರಾ ಅಂತ ಹೇಳೋರಿಗೆ ಮೂಳೆಗೆ ಸಂಬಂಧಪಟ್ಟಂತ ಕಾಯಿಲೆಗಳು, ಜಾಯಿಂಟ್ಸ್ ಪೇನ್ ಆಗಿರ್ಬೋದು, ಅಥವಾ ಸಡನ್ ಆಗಿ ಬಿದ್ದು ಮೂಳೆ ಏಟ್ ಮಾಡ್ಕೊಳ್ಳೋವಂಥದ್ದು, ಕೈನೋ ಕಾಲ್ನೋ ಮುರ್ಕೊಳ್ಳೋ ಅಂಥದ್ದು, ಬೋನ್ ಫ್ರ್ಯಾಕ್ಚರ್ ಆಗುವಂಥದ್ದು, ಈ ರೀತಿ ಫಲಗಳನ್ನ ಹೆಚ್ಚಾಗಿ ನೋಡಿರ್ತೀರಾ, ಹೌದಲ್ವಾ? ಸೊ ಆ ಅಷ್ಟಮ ಶನಿ ಕಾಟದ ಎಫೆಕ್ಟ್ಸ್ ಇನ್ನು ಮುಂದೆ ಖಂಡಿತ ಕಡಿಮೆ ಆಗುತ್ತೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆಯನ್ನ ಕಾಣ್ತೀರಾ ಬರೋ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಮಾರ್ಚ್ ಕಳೆದ ನಂತರ, ಗೊತ್ತಾಯ್ತಲ್ಲ, ಅಷ್ಟಮ ಶನಿ ಕಾಟ ಬಿಡುಗಡೆ ಆಗ್ತಾ ಇದೆ. ಬರೀ ಆರೋಗ್ಯದ ವಿಚಾರದಲ್ಲಿ ಅಂತಲ್ಲ, ಹೆಚ್ಚು ತೆಗಳಿಕೆಯನ್ನ ಕೇಳಿರ್ತೀರ, ಹೆಚ್ಚು ಅಪವಾದಗಳನ್ನ ಕೇಳಿರ್ತೀರಾ. ಕೆಲಸದ ವಿಚಾರದಲ್ಲಾದ್ರೂ ಆಯ್ತು, ಸಂಸಾರದ ವಿಚಾರದಲ್ಲಾದ್ರೂ ಆಯ್ತು, ಎಲ್ಲಾ ರೀತಿಯ ಕಷ್ಟಗಳನ್ನ ಕೂಡ ನೋಡಿರ್ತೀರಾ. ಮತ್ತೆ ವಿಶೇಷವಾಗಿ ಮನೆಯಲ್ಲಿ ದನ ಕರುಗಳು ಸಾಯುವಂಥದ್ದು, ಈ ರೀತಿ ಫಲಗಳನ್ನು ಕೂಡ ನೋಡಿರ್ತೀರಾ, ಹೌದಲ್ವಾ? ಮತ್ತೆ ಗಾಳಿಗೆ ಸಂಬಂಧಪಟ್ಟಂತೆ ಕಾಯಿಲೆಗಳು ಕೂಡ ಬಂದಿರುತ್ತೆ. ಈ ಎಲ್ಲಾ ರೀತಿಯ ಆಲ್ಮೋಸ್ಟ್ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳು ಕಟಕ ರಾಶಿಯವರಿಗೆ ನಿವಾರಣೆ ಆಗುತ್ತೆ ಬರೋ ವರ್ಷ ಮಾರ್ಚ್ ಕಳೆದ ನಂತರ. ಆದರೆ ಮಾರ್ಚ್ ಕಳೆದ ನಂತರ ಶನಿಯನ್ನು ಒಂಬತ್ತನೇ ಮನೆಗೆ ಪ್ರವೇಶ ಮಾಡ್ತಾನೆ. ಒಂಬತ್ತನೇ ಮನೆಯ ಫಲಗಳನ್ನ ಬರೋ ವರ್ಷ ನೋಡೋದಾದ್ರೆ ಮುಂದಿನ ಎರಡೂವರೆ ವರ್ಷ ನಿಮ್ಮ ರಾಶಿಯಿಂದ ಒಂಬತ್ತನೇ ರಾಶಿಯಲ್ಲಿ ಶನಿ ಸ್ಥಿತನಾಗಿರ್ತಾನೆ. ಆ ರಾಶಿಯ ಫಲವನ್ನು ನೋಡೋದಾದ್ರೆ ಕಟಕ ರಾಶಿಯವರಿಗೆ ಅಷ್ಟಮ ಶನಿ ಕಾಟ ಬಿಡುಗಡೆ ಆದ್ರೂ ಕೂಡ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಸಮಸ್ಯೆ ನಿವಾರಣೆ ಆಗೋದು ಬಿಟ್ರೆ ಬೇರೆ ರೀತಿಯ ಸಮಸ್ಯೆಗಳು ಹಾಗೆ ಮುಂದು ಮುಂದೂಡಿಕೆ ಆಗ್ತದೆ. ಯಾವ ವಿಚಾರದಲ್ಲಿ? ಗಂಡ ಹೆಂಡತಿಯ ಸಂಸಾರದ ವಿಚಾರದಲ್ಲಿ ಸ್ವಲ್ಪ ನಿಮ್ಮ ನಿಮ್ಮ ಹೆಂಡತಿಗೆ ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗುವಂಥ ಚಾನ್ಸಸ್ ಕಂಡು ಬರ್ತಾ ಇದೆ. ನಿಮ್ಮ ಹೆಂಡತಿಯ ಆರೋಗ್ಯದ ವಿಚಾರದಲ್ಲಿ ಹೆಚ್ಚು ಖರ್ಚು ಮಾಡ್ತಕ್ಕಂಥ ಸಂದರ್ಭಗಳು, ಸ್ವಲ್ಪ ಡಿವೋರ್ಸ್ ಆಗೋ ಸಂದರ್ಭಗಳು ಕೂಡ ಕಂಡು ಬರ್ತಾ ಇದೆ.
ಶನಿ ನಿಮ್ಮ ರಾಶಿಗೆ ಒಂಬತ್ತನೇ ಮನೆಗೆ ಪ್ರವೇಶ ಮಾಡಿದ ನಂತರ. ಸೊ ಈ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಈ ರೀತಿ ಫಲಗಳು ಎಲ್ಲ ಕಟಕ ರಾಶಿಯವರಿಗೂ ಅನ್ವಯಿಸುತ್ತಾ ಅಂತ ಕೇಳಿದ್ರೆ ಕಟಕ ರಾಶಿಯಲ್ಲಿರ್ತಕ್ಕಂಥ ಎಲ್ಲ ಮನುಷ್ಯರಿಗೂ ಅನ್ವಯಿಸೋದಿಲ್ಲ. ಯಾರಿಗೆ ಅನ್ವಯಿಸುತ್ತೆ, ಯಾರಿಗೆ ಈ ರೀತಿ ಫಲಗಳು ಬರುತ್ತೆ ಅಂತ ನೋಡೋದಾದ್ರೆ ನಿಮ್ಮ ಜಾತಕದಲ್ಲಿನ ಶನಿ ಎಷ್ಟು ಬಲಿಷ್ಠನಾಗಿದ್ದಾನೆ ಅದರ ಮೇರೆಗೆ ಈ ಫಲಗಳು ಅನ್ವಯಿಸುತ್ತೆ. ಯಾವ ರೀತಿ ನೋಡಿ, ಗೋಚಾರದಲ್ಲಿನ ಫಲಗಳು ನಾನು ಇವಾಗ ಏನೇನು ಹೇಳಿದೆ ಅದೇ ಫಲಗಳು ಸೇರಿ ನಿಮ್ಮ ಜಾತಕದಲ್ಲಿ ಶನಿ ಏನಾದರೂ ದುಸ್ಥಾನದಲ್ಲೋ ಪಾಪಸ್ಥಾನದಲ್ಲೋ ಶತ್ರು ಕ್ಷೇತ್ರದಲ್ಲೋ ನೀಚ ಕ್ಷೇತ್ರದಲ್ಲೋ ಇದ್ದು ಅದೇ ಶನಿಯ ದಶ ಆಗಿರ್ಬೋದು, ಭುಕ್ತಿ ಆಗಿರ್ಬೋದು ಅಥವಾ ಅಂತರ್ದಶೆ ಆಗಿರ್ಬೋದು ನಡೀತಾ ಇದೆ ಅಂತ ಹೇಳಿದ್ರೆ ನಾನು ಇಷ್ಟೋ ತನಕ ಹೇಳಿದ್ದ ಫಲಗಳು ಹಂಡ್ರೆಡ್ ಪರ್ಸೆಂಟ್ ಅಪ್ಲೈ ಆಗುತ್ತೆ. ಆದರೆ ನಿಮ್ಮ ಜಾತಕದಲ್ಲಿ ಶನಿ ಏನಾದರೂ ತುಂಬ ಸ್ಟ್ರಾಂಗ್ ಇದ್ದು ಉಚ್ಚ ಕ್ಷೇತ್ರದಲ್ಲೋ ಸ್ವಕ್ಷೇತ್ರದಲ್ಲೋ ಮಿತ್ರ ಕ್ಷೇತ್ರದಲ್ಲೋ ಶುಭಗ್ರಹಗಳ ಯುತಿಯಲ್ಲೋ ದೃಷ್ಟಿಯಲ್ಲೋ ಇದ್ದ ಅಂತ ಹೇಳಿದ್ರೆ ಅದೇ ಶನಿಯ ದಶಾಭುಕ್ತಿ ಅಂತರ್ದಶೆ ಏನಾದ್ರು ನಡೀತಾ ಇತ್ತು ಅಂತ ಹೇಳಿದ್ರೆ ಇಷ್ಟೊತ್ತು ಹೇಳಿದ ಫಲಗಳು ನಿಮಗೆ ಗೋಚಾರದ ಫಲಗಳು ಆಲ್ಮೋಸ್ಟ್ ಅಪ್ಲೈ ಆಗೋದಿಲ್ಲ. ಸೊ ಗೋಚಾರದ ಫಲ ಹೇಗೆ ರಿಯಾಕ್ಟ್ ಮಾಡುತ್ತೆ ಅಂತ ನೋಡೋದಾದ್ರೆ ನಿಮ್ಮ ಜಾತಕದ ಶನಿಯ ಪ್ರಬಲತೆಯ ಮೇಲೆ, ಅಲ್ಲಿ ಶನಿ ಎಷ್ಟು ಬಲಿಷ್ಠನಾಗಿದ್ದಾನೆ, ಜಾತಕದ ಶನಿ ಬಲಿಷ್ಠನಾಗಿದ್ದರೆ ಗೋಚಾರದ ಶನಿ ಅಷ್ಟೇ ಎಫೆಕ್ಟ್ ಅನ್ನ ಮಾಡೋದಿಲ್ಲ. ಜಾತಕದಲ್ಲಿನ ಶನಿಯೂ ಕೂಡ ದುರ್ಬಲನಾಗಿದ್ದು ಗೋಚಾರದಲ್ಲೂ ಕೂಡ ಒಳ್ಳೆ ಫಲಗಳು ಇಲ್ಲದೆ ಇರೋ ಕಾರಣ ಈ ರೀತಿ ಫಲಗಳನ್ನು ನೀವು ನೋಡಬೇಕಾಗುತ್ತೆ. ಗೊತ್ತಾಯ್ತಲ್ಲ? ಇದಿಷ್ಟೋ ವಿಚಾರವನ್ನು ನಾವು ಶನಿಗ್ರಹದಿಂದ ತಿಳ್ಕೋಬೇಕು. ಇನ್ನು ಶನಿಯಾದ ನಂತರ ನೋಡಬೇಕಾಗಿರತಕ್ಕಂಥದ್ದು ಗುರುಗ್ರಹ. ನಿಮ್ಮ ರಾಶಿಗೆ ಗುರು ಬಂದು ಹನ್ನೆರಡನೇ ಮನೆಗೆ ಸ್ಥಿತನಾಗ್ತಾ ಇದ್ದಾನೆ. ಅಂದ್ರೆ ಬರೋ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಮೇ ತಿಂಗಳ ಕೊನೆಯ ವಾರದಲ್ಲಿ ನಿಮ್ಮ ರಾಶಿಯಿಂದ ಹನ್ನೆರಡನೇ ರಾಶಿಗೆ ಬರ್ತಾನೆ. ಒಂದು ವರ್ಷದ ಕಾಲ ಹನ್ನೆರಡನೇ ರಾಶಿಯಲ್ಲೇ ಇರ್ತಾನೆ. ಅಂದ್ರೆ ಗುರುಬಲ ಇರೋದಿಲ್ಲ. ಹನ್ನೆರಡನೇ ಮನೆಯ ಫಲಗಳನ್ನು ನೋಡೋದಾದ್ರೆ ಸ್ವಜನ ವಿರೋಧ ಆಗ್ತದೆ ಅಥವಾ ಸಮಾಜದಿಂದ ವಿರೋಧ ಆಗ್ತದೆ, ನೀವು ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ವಿರೋಧ ಆಗ್ತದೆ. ನೀವು ಯಾರನ್ನ ನಂಬಿರ್ತೀರಾ, ನೀವು ಯಾರನ್ನ ಒಳ್ಳೆಯವರು ಅನ್ಕೊಂಡಿರ್ತೀರಾ, ಅವರಿಂದನೇ ನಿಮಗೆ ಮೋಸ ಆಗ್ತಕ್ಕಂಥದ್ದು, ಅಪವಾದಗಳು ಬರ್ತಕ್ಕಂಥದ್ದು ಆಗ್ತದೆ. ಮತ್ತೆ ಹೆಚ್ಚು ದುಡ್ಡಿನ ವಿಚಾರದಲ್ಲಿ ನಿಗಾ ವಹಿಸೋದಿಲ್ಲ, ಆದರೆ ಒಳ್ಳೆ ಕೆಲಸಕ್ಕೆ ಖರ್ಚು ಮಾಡ್ತಾ ಇರ್ತೀರಾ. ಯಾವ ರೀತಿ ಅಂತ ಹೇಳಿದ್ರೆ ನಮಗಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಸುತ್ತಮುತ್ತಲಿನ ಜನ ಚೆನ್ನಾಗಿರ್ಲಿ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ದಾನ ಧರ್ಮ ಇತ್ಯಾದಿಗಳನ್ನ ಮಾಡ್ತಾ ಇರ್ತೀರ. ಅದು ಒಳ್ಳೇದೇನೆ. ಆದರೆ ಯಾರನ್ನ ನಂಬಬೇಕು ಯಾರನ್ನ ಬಿಡಬಾರ್ದು ಅನ್ನೋ ಬುದ್ಧಿ ನಿಮ್ಮ ಕೈಲಿ ಇರಬೇಕು. ಗೊತ್ತಾಯ್ತಲ್ಲ? ಈ ಥರ ಫಲಗಳನ್ನು ನಾವು ಗುರುವಿನಿಂದ ನೋಡ್ಬೋದು. ಇದು ಅಷ್ಟೇ ಎಲ್ಲರಿಗೂ ಎಫೆಕ್ಟ್ ಆಗುತ್ತಾ ಅಂತ ಕೇಳಿದ್ರೆ ನಿಮ್ಮ ಜಾತಕದಲ್ಲಿ ಗುರು ಎಷ್ಟು ಬಲಿಷ್ಠನಾಗಿದ್ದಾನೆ ಅದರ ಮೇರೆಗೆ ಗೋಚಾರದ ಗುರುವಿನ ಫಲಗಳು ಅನ್ವಯ ಆಗ್ತದೆ. ನಿಮ್ಮ ಜಾತಕದಲ್ಲಿ ಗುರು ಬಲಿಷ್ಠನಾಗಿದ್ರೆ ಯಾರೇನು ತೊಂದರೆಗಳನ್ನ ಮಾಡೋದಕ್ಕೆ ಆಗೋದಿಲ್ಲ. ಅದೇ ನಿಮ್ಮ ಜಾತಕದಲ್ಲಿ ಗುರು ಏನಾದ್ರು ದುಸ್ಥಾನದಲ್ಲಿದ್ದು ಗುರುವಿನ ದಶಾಭುಕ್ತಿಯೇ ನಡೀತಾ ಇದ್ದು ಅಂತ ಹೇಳಿದ್ರೆ ಈ ಒಂದು ವರ್ಷದಲ್ಲಿ ಸ್ವಲ್ಪ ಕೆಲಸಕ್ಕೆ ಸಂಬಂಧಪಟ್ಟಂತ ತೊಂದರೆಗಳನ್ನ ನೋಡ್ತೀರಾ, ಸಮಾಜದಿಂದ ವಿರೋಧವನ್ನ ನೋಡ್ತೀರಾ. ನೀವೆಷ್ಟೇ ಒಳ್ಳೆ ಕೆಲಸ ಮಾಡಿದ್ರು, ನೀವೆಷ್ಟೇ ನಿಮ್ಮ ತಪ್ಪಿಲ್ಲ ಅಂತ ತೋರ್ಸ್ಕೊಳ್ಳೋಕೆ ಹೋದಷ್ಟು ಕೂಡ ಅದು ಜಾಸ್ತಿ ಆಗ್ತಾನೆ ಹೋಗುತ್ತೆ ಹೊರತು ಕಮ್ಮಿ ಅಂತೂ ಆಗೋದಿಲ್ಲ, ಗೊತ್ತಾಯ್ತಲ್ಲ? ಆದಷ್ಟು ಸ್ವಲ್ಪ ಸಮಾಜದಿಂದ ಕೆಟ್ಟ ಜನಗಳಿಂದ ದೂರ ಇರತಕ್ಕಂಥದ್ದು ಒಳ್ಳೆಯದು. ಈ ರೀತಿ ಫಲಗಳನ್ನು ನಾವು ಗುರುವಿನಿಂದ ನೋಡಬೇಕಾಗ್ತದೆ. ಇನ್ನು ಗುರುವಾದ ನಂತರ ರಾಹು ಮತ್ತೆ ಕೇತು. ನಿಮ್ಮ ರಾಶಿಗೆ ರಾಹು ಬಂದು ಎಂಟನೇ ಮನೆಗೆ ಬರ್ತಾ ಇದ್ದಾನೆ. ಇಷ್ಟು ದಿನ ಒಂಬತ್ತನೇ ಮನೆಯಲ್ಲಿದ್ದ ರಾಹು ಯಾವಾಗಲೂ ಹಿಂದಕ್ಕೆ ಚಲನೆ ಮಾಡ್ತಾನೆ. ರಾಹು ಕೇತುಗಳು ನಿಮ್ಮ ರಾಶಿಗೆ ಎಂಟನೇ ಮನೆಗೆ ರಾಹು ಬರ್ತಾ ಇರೋದ್ರಿಂದ ಸ್ವಲ್ಪ ಮನೆಯಲ್ಲಿ ವಯಸ್ಕರ ಮಹಿಳೆಯರು ಯಾರ್ಯಾರಿರ್ತಾರೆ ಅವರ ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಸ್ವಲ್ಪ ಮಾತೃದೇವತೆಗಳ ಶಾಪ ಕಂಡು ಬರ್ತಾ ಇದೆ. ಮತ್ತೆ ಕಟಕ ರಾಶಿಯವರು ಸ್ವಲ್ಪ ಹೆಣ್ಣಿನ ವಿಚಾರವಾಗಿ ಆದಷ್ಟು ಜಾಗ್ರತೆಯನ್ನು ವಹಿಸಬೇಕಾಗತ್ತೆ. ಅವರ ವಿಚಾರವಾಗಿ ಕೋರ್ಟು ಕಚೇರಿ ಅಂತ ಅಲಿಯೋ ಸಾಧ್ಯತೆಗಳು ಕಂಡು ಬರ್ತಾ ಇದೆ ರಾಹುವಿನಿಂದ. ಮತ್ತೆ ಸೇಮ್ ಶನಿ ಹೇಗೆ ಸಂಬಂಧದ ವಿಚಾರದಲ್ಲಿ ಗಂಡ ಹೆಂಡತಿಯ ವಿಚಾರದಲ್ಲಿ ತೊಂದರೆಯನ್ನು ಮಾಡ್ತಾ ಇದ್ದಾನೆ, ರಾಹು ಕೂಡ ಅದೇ ರೀತಿಯ ತೊಂದರೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಯಾವ ರೀತಿ ಡಿವೋರ್ಸ್ ಆಗೋ ಚಾನ್ಸಸ್ ಜಾಸ್ತಿ ಆಗುತ್ತೆ, ಗಂಡ ಹೆಂಡತಿಯರ ನಡುವೆ ಜಗಳ ಆಗುವಂಥದ್ದು, ವೈಮನಸ್ಸಾಗುವಂಥದ್ದು, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಇರತಕ್ಕಂಥದ್ದು, ಈ ರೀತಿ ಫಲಗಳನ್ನು ಹೆಚ್ಚಾಗಿ ಕೊಡ್ತಾನೆ. ಮತ್ತೆ ನಿಮ್ಮ ಪಾರ್ಟ್ನರ್ಸ್ ಯಾರಿರ್ತಾರೆ, ಅದರಲ್ಲಿ ವಿಶೇಷವಾಗಿ ಪ್ರೀತಿ ಪ್ರೇಮ ಅನ್ನೋ ವಿಚಾರದಲ್ಲಿ ಯಾರಿರ್ತೀರಾ ಅವರು ಬೇರೆಯವರನ್ನ ಮಾತನ್ನ ಕೇಳ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ನಿಮ್ಮ ಮೇಲೆ ಡೌಟ್ ಪಡ್ತಕ್ಕಂಥದ್ದು ಅಥವಾ ನೀವೇ ಅವ್ರ ಮೇಲೆ ಡೌಟ್ ಪಡ್ತಕ್ಕಂಥದ್ದು, ನಿಮಗೆ ಮೋಸ ಆಗ್ತಕ್ಕಂಥದ್ದು, ಈ ರೀತಿ ಫಲಗಳನ್ನು ನಾವು ಹೆಚ್ಚು ರಾಹುವಿನಿಂದ ನೋಡಬಹುದಾಗಿದೆ, ಗೊತ್ತಾಯ್ತಲ್ಲ? ಆಲ್ಮೋಸ್ಟ್ ರಾಹು ನಿಮಗೆ ಅಷ್ಟಮದಲ್ಲಿ ಅಂದರೆ ಎಂಟನೇ ಸ್ಥಾನ ಆದರೂ ಪಾಪ ಸ್ಥಾನ ಆಗೋಯ್ತು. ಅಲ್ಲಿರೋದ್ರಿಂದ ಸ್ವಲ್ಪ ಈ ಸೂಸೈಡಲ್ ಥಾಟ್ಸ್ ಬರುತ್ತೆ. ಸೂಸೈಡ್ ಮಾಡ್ಕೊಳ್ಳೋಣ ಅನ್ಕೊಳ್ಳೋದು, ಏನಾದರೂ ಮಾಡ್ಕೊಳ್ಳೋಣ ಅನ್ಕೊಳ್ಳೋದು, ಈ ರೀತಿ ಫಲಗಳನ್ನು ನಾವು ರಾಹುವಿನಿಂದ ನೋಡಬೇಕಾಗುತ್ತೆ. ಆದಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ನಿಮ್ಮ ಬುದ್ಧಿ ನಿಮ್ಮ ಕೈಲಿ ಇರೋದಿಲ್ಲ ಅಂತ ಹೇಳ್ತೀವಲ್ಲ, ಈ ರೀತಿ ಆಗುತ್ತೆ. ನಿಮ್ಮ ತಲೆ ಕೆಡ್ಸೋರು ನಿಮ್ಮ ಸುತ್ತಮುತ್ತನೇ ಇರ್ತಾರೆ. ನೀವು ಎಷ್ಟೇ ಒಳ್ಳೇದನ್ನ ಯೋಚನೆ ಮಾಡೋಕ್ಕೋದ್ರೂ ಅದು ಹಂಗಲ್ಲ ಹಿಂಗೆ ಅಂತ ನಿಮ್ಮ ಮೈಂಡ್ಗೆ ನೆಗೆಟಿವ್ ಥಾಟ್ಸನ್ನು ತುಂಬುವಂಥವ್ರು, ನಿಮ್ಮ ಮೈಂಡನ್ನು ಡೈವರ್ಟ್ ಮಾಡ್ತಕ್ಕಂಥ ಜನಗಳು ಹೆಚ್ಚಾಗ್ತಾರೆ. ಆದಷ್ಟು ರಾಹುವಿನಿಂದ ಹೆಚ್ಚು ನಿಗಾವನ್ನು ವಹಿಸ್ಬೇಕಾಗತ್ತೆ. ರಾತ್ರಿ ಹೊತ್ತು ನಿದ್ದೆ ಬರೋದಿಲ್ಲ, ಒಂದು ಗಂಟೆ ಎರಡು ಗಂಟೆ ಆದರೂ ನಿದ್ದೆ ಬರೋದಿಲ್ಲ. ಮತ್ತೆ ಕೂದಲಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಹೇರ್ ಫಾಲ್ ಆಗ್ತಕ್ಕಂಥದ್ದು, ಈ ರೀತಿ ಫಲಗಳನ್ನು ನಾವು ರಾಹುವಿನಿಂದ ನೋಡಬಹುದಾಗಿದೆ. ರಾಹುವಿಗೆ ಸೂಕ್ತವಾದಂಥ ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ. ರಾಹುನು ಅಷ್ಟೆ, ನಿಮ್ಮ ಜಾತಕದಲ್ಲಿ ಎಷ್ಟರ ಮಟ್ಟಿಗೆ ಬಲ ಇದ್ದಾನೆ ಅದರ ಮೇರೆಗೆ ಗೋಚಾರದ ಫಲವನ್ನು ಕೂಡ ಕೊಡ್ತಾನೆ. ಹಾಗಾಗಿ ನಿಮ್ಮ ಜಾತಕದ ರಾಹುವಿನ ಬಲಿಷ್ಠತೆ ಎಷ್ಟಿದೆ ಅನ್ನೋದನ್ನ ಪರೀಕ್ಷೆ ಮಾಡಿಸ್ಕೋಬೇಕಾಗತ್ತೆ. ಇನ್ನು ರಾಹುವಾದ ನಂತರ ನೋಡ್ಬೇಕಾಗಿರ್ತಕ್ಕಂಥದ್ದು ಕೇತು ಗ್ರಹ.
ನಿಮ್ಮ ರಾಶಿಗೆ ಕೇತು ಬಂದು ಎರಡನೇ ಮನೆಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ ಮೂರನೇ ಮನೆಯಿಂದ. ರಾಹು ಮತ್ತೆ ಕೇತುಗಳು ಅದೇ ರಾಶಿಯಲ್ಲಿ ಒಂದೂವರೆ ವರ್ಷ ಇರ್ತದೆ, ಗೊತ್ತಾಯ್ತಲ್ಲ. ಗುರುಗ್ರಹ ಒಂದು ವರ್ಷ ಇರುತ್ತೆ, ಶನಿಗ್ರಹ ಎರಡೂವರೆ ವರ್ಷ ಇರ್ತಾನೆ, ರಾಹು ಮತ್ತೆ ಕೇತುಗಳು ಒಂದೂವರೆ ವರ್ಷ ಇರ್ತಾನೆ. ಸೊ ಬರೋ ವರ್ಷ ನಿಮ್ಮ ರಾಶಿಯಿಂದ ಎರಡನೇ ಮನೆಯಲ್ಲಿ ಕೇತು ಸ್ಥಿತನಾಗಿರೋದ್ರಿಂದ ಸೇಮ್ ಗುರುವಿನ ಫಲವನ್ನೇ ಕೊಡ್ತಾ ಇದ್ದಾನೆ. ಗುರು ಅಂದ್ರೆ ಧನಕಾರಕ, ದುಡ್ಡಿನ ವಿಚಾರದಲ್ಲಿ ಹೇಗೆ ನಿಮಗಿಲ್ಲ ಅಂದ್ರೂ ಪರವಾಗಿಲ್ಲ ಬೇರೆಯವ್ರಿಗೆ ಕೊಡ್ತಕ್ಕಂಥದ್ದು, ಬೇರೆಯವ್ರನ್ನ ನಂಬಿ ಕೊಡ್ತಕ್ಕಂಥದ್ದು, ಅದರಿಂದ ಮೋಸ ಹೋಗ್ತಕ್ಕಂಥದ್ದು, ಇದೇ ರೀತಿ ಫಲಗಳನ್ನ ಕೇತು ಕೂಡ ಕೊಡ್ತಾ ಇರೋದು. ಯಾಕೆ ಧನಸ್ಥಾನ ಅಂದ್ರೆ ಎರಡನೇ ಮನೆಯಲ್ಲಿ ಕೂತಿದ್ದಾನೆ ಕೇತು ನಿಮ್ಮ ರಾಶಿಗೆ. ಕೊಡ್ತೀರಾ, ಅವ್ರು ಯಾವುದೋ ಒಂದು ಟೈಮ್ ಹೇಳ್ತಾರೆ, ನಾಳೆ ಅಥವಾ ನಾಡ್ದು ಕೊಡ್ತೀನಿ ಅಂತ ಹೇಳ್ತಾರೆ, ಹೆಂಗೂ ಕೊಡ್ತಾರೆ ಬಿಡು ಅಂದ್ಬಿಟ್ಟು ಹಂಗೆ ಸುಮ್ಮನೆ ಆಗ್ತೀರಾ, ಗೊತ್ತಾಯ್ತಲ್ಲ. ಅವರು ನೀವು ಕೇಳೋ ತನಕ ಅವರು ಕೊಡೋದಿಲ್ಲ, ಅವರಿಗೂ ಕೊಡಬೇಕು ಅನ್ನೋ ಮನ್ಸು ಬರೋದಿಲ್ಲ. ಈ ರೀತಿ ಆಗ್ತಕ್ಕಂಥ ಫಲಗಳು ಕೇತುವಿನಿಂದ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಮತ್ತೆ ಕತ್ತಿಗೆ ಸಂಬಂಧಪಟ್ಟಂತ ಕಾಯಿಲೆಗಳು ಬರೋ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಮತ್ತೆ ಸ್ವಲ್ಪ ವಾಗ್ದೋಷ ಬರ್ತಕ್ಕಂಥ ಮಾತುಗಳು ಇದೆ. ಯಾರೋ ಏನೋ ಜಗಳ ಆಡಿರ್ತಾರೆ ನಿಮ್ಮ ಜೊತೆ, ಏನೋ ಶಾಪ ಹಾಕ್ಬಿಡ್ತಕ್ಕಂಥದ್ದು, ಏನೋ ಒಂದು ಕೆಟ್ಟದಾಗಿ ನಿಮ್ಮ ಮೇಲೆ ಪದ ಪ್ರಯೋಗವನ್ನ ಮಾಡ್ತಕ್ಕಂಥದ್ದು, ಈ ರೀತಿ ಮಾಡಿದಾಗ ಅದು ವಾಗ್ದೋಷ ಆಗೋ ಸಾಧ್ಯತೆಗಳು ತುಂಬಾ ಇದೆ. ಸೊ ಸ್ವಲ್ಪ ಬೇರೆಯವರು ನಿಮ್ಮ ಮೇಲೆ ಜಗಳಕ್ಕೆ ಬರದೇ ಇರೋ ರೀತಿ ನೀವು ನಿಗಾವನ್ನ ವಹಿಸ್ಬೇಕಾಗತ್ತೆ. ಈ ರೀತಿ ಫಲಗಳನ್ನು ನಾವು ಬರೋ ವರ್ಷ ಕೇತುವಿನಿಂದ ನೋಡಬಹುದು. ಸೊ ಏನು ಪರಿಹಾರಗಳನ್ನ ಮಾಡ್ಕೋಬೇಕು ಅಂತ ನೋಡೋದಾದ್ರೆ, ನಿಮ್ಮ ಜಾತಕವನ್ನ ಒಂದು ಸಲ ಪರಿಶೀಲನೆ ಮಾಡಿಸ್ಕೊಂಡು ಯಾವ ಗ್ರಹ ಬಲಿಷ್ಠವಾಗಿದೆ, ಯಾವ ಗ್ರಹ ಅಬಲವಾಗಿದೆ, ಯಾವ ಗ್ರಹದ ದಶಾಭುಕ್ತಿ ನಡೀತಾ ಇದೆ ಅನ್ನೋದ್ರ ಮೇರೆಗೆ ಕೈಗೆ ಸ್ಟೋನ್ಸ್ ಅನ್ನ ಹಾಕೋದನ್ನ ಅಭ್ಯಾಸ ಮಾಡ್ಕೋಬೇಕು. ಎಲ್ಲಾರು ಎಲ್ಲಾ ರೀತಿಯ ಸ್ಟೋನ್ಸ್ ಅನ್ನ ಹಾಕೋದಕ್ಕೆ ಬರೋದಿಲ್ಲ. ನಿಮ್ಮ ರಾಶಿಗೆ ಯಾವ ಅಧಿಪತಿ ಇರ್ತಾನೆ ಆ ಅಧಿಪತಿಯ ಮಿತ್ರಗ್ರಹದ ಸ್ಟೋನನ್ನು ಅಥವಾ ಸಮಗ್ರಹದ ಸ್ಟೋನನ್ನು ಹಾಕಬೇಕಾಗತ್ತೆ. ಶತ್ರುಗ್ರಹದ ಸ್ಟೋನನ್ನು ಹಾಕೋಕೆ ಬರೋದಿಲ್ಲ. ಯಾಕೆಂದ್ರೆ ಶತ್ರುಗ್ರಹದ ದಶಾಭುಕ್ತಿ ನಡೀತಾ ಇದೆ ಅಂತ ಹೇಳಿದ್ರೆ ಅದು ಎಫೆಕ್ಟನ್ನೇ ಮಾಡುತ್ತೆ. ಈಗ ಆಲ್ರೆಡಿ ಹಾಕಿರೋರಿಗೆ ಎಫೆಕ್ಟ್ ಆಗ್ತಾ ಇದೆ ಅಂತ ಹೇಳಿದ್ರೆ ಯಾವ ಸ್ಟೋನ್ಸನ್ನು ಹಾಕಬೇಕು ಅನ್ನೋದನ್ನ ಪರಿಶೀಲನೆ ಮಾಡಿಸ್ಕೊಳ್ಳಿ. ಇನ್ನ ಸಾ ರಾಹು ಹೆಚ್ಚಾಗಿ ಇಲ್ಲಿ ಪರಿಣಾಮಕಾರಿ ಆಗ್ತಾ ಇರೋದ್ರಿಂದ ಮನೆಯಲ್ಲಿ ದುರ್ಗಾ ಯಂತ್ರವನ್ನ ಸ್ಥಾಪನೆ ಮಾಡಬೇಕಾಗತ್ತೆ. ಒಂದು ದುರ್ಗಾ ಯಂತ್ರವನ್ನ ಸ್ಥಾಪನೆ ಮಾಡಿದ ನಂತರ ಯಾವುದೇ ರೀತಿಯ ಕೆಟ್ಟ ಫಲಗಳು ಬರದೇ ಇರಲಿ ಅಂತ ನಿಮ್ಮ ಸಂಕಲ್ಪ ಏನಿದೆ ಆ ಸಂಕಲ್ಪ ಪುರಸ್ಸರವಾಗಿ ಹರಸ್ಕೊಂಡು ಅದಕ್ಕೆ ಪ್ರತಿನಿತ್ಯ ಪೂಜೆಯನ್ನು ಮಾಡಿ ಹೊರಗಡೆ ಹೋದ್ರೆ ಜಯ ನಿಮ್ದಾಗಿರುತ್ತೆ. ಆಲ್ಮೋಸ್ಟ್ ಬೇರೆಯವರ ಸಂಘದಿಂದ ದೂರ ಇರಬೇಕಾಗುತ್ತೆ ಕಟಕ ರಾಶಿಯವರು, ಗೊತ್ತಾಯ್ತಲ್ಲ. ಸೊ ಈ ಎಲ್ಲ ಪರಿಹಾರಗಳನ್ನು ಮಾಡ್ಕೊಂಡಿದ್ದೆ ಆದರೆ ಒಳ್ಳೇದಾಗತ್ತೆ, ಬರೋ ವರ್ಷ ಚೆನ್ನಾಗಿರ್ಲಿ ಅಂತ ಕೇಳ್ಕೊಳ್ತಾ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ವಿಡಿಯೋಸನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜಾತಕದ ನಿಖರವಾದಂಥ ವಿಶ್ಲೇಷಣೆಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕನ್ಸಲ್ಟೇಷನ್ ಮಾಡಿ. ಧನ್ಯವಾದಗಳು.